ನಮೋ ನಮಃ. ಗುರುಗಳ ಈ ಒಂದು ರಾಘವೇಶ್ವರರ ಪಾದದಲ್ಲಿ ಎಲ್ಲರೂ ಕೂಡ ನಮಸ್ಕರಿಸುತ್ತಾ ಹಾಗೂ ಇಲ್ಲಿಯ ಸೀತಾರಾಮಚಂದ್ರನು ನೆನೆಯುತ್ತಾ ಹಾಗೂ ಇಲ್ಲಿರ್ತಕ್ಕಂತಹ ಮುಖ್ಯ ಪ್ರಾಣನನ್ನು ಮತ್ತು ರಾಜರಾಜೇಶ್ವರಿಗೆ ನಮಸ್ಕರಿಸುತ್ತಾ ಇವತ್ತು ಪಂಚದೀಪಾರಾಧನಂ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ನಾವು ಇವತ್ತು ನಿನ್ನೆ ಮುಖ್ಯ ಪ್ರಾಣನಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಇವತ್ತು ಈ ಒಂದು ಜಯಗುರು ಮಂದಿರದಲ್ಲಿ ನಾವು ಈ ಒಂದು ಸದ್ಗುರುಗಳ ಪಾದಕೆಯನ್ನು ಇಟ್ಟುಕೊಂಡು ಪೂಜೆಯನ್ನು ಅತ್ಯಂತ ಕುಮಟಾ ಮತ್ತು ಹೊನ್ನಾವರ ಮಂಡಲದ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾತೃ ವಿಭಾಗದವರು ಮತ್ತು ಪದಾಧಿಕಾರಿಗಳು ಮತ್ತು ಸಮಸ್ತ ನಮ್ಮ ಮಠದ ಹಿತೈಷಿಗಳು ಮತ್ತು ಸಮಸ್ತ ಭಕ್ತಾದಿಗಳು, ಗುರಿಕಾರರು ಹಾಗೆ ಎಲ್ಲರ ಪರವಾಗಿ ಇವತ್ತಿನ ದಿವಸ ನಾವು ಈ ಒಂದು ಸನ್ನಿಧಿಯಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡಿದ್ದೇವೆ. ಏನು ಶ್ರದ್ಧಾ ಕಾಮಸ್ಯ ಮಾತರಂ ಹೇಳಿ ಏನು ಹೇಳ್ತೇವೋ, ಶ್ರದ್ಧೆಯಿಂದ ಯಾರು ಯಾವ ಕೆಲಸವನ್ನು ಮಾಡ್ತೇವೋ ಆ ಕೆಲಸಕ್ಕೆ ನಮಗೆ ಫಲ ಇದೆ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಹಾಗೆ ನಾವೆಲ್ಲರೂ ಕೂಡ ಇವತ್ತು ಸಮಸ್ತ ಭಕ್ತಾದಿಗಳು ಕೂಡ ಈ ಒಂದು ಶುಭ ಸಾಯಂಕಾಲದಲ್ಲಿ ಘೃತ ಅಂದರೆ ತುಪ್ಪದಿಂದ ನಾವು ಒಂದು ಸಾವಿರದ ಎಂಟು ತುಪ್ಪದಿಂದ ತುಪ್ಪದ ದೀಪವನ್ನು ಹಚ್ಚು ಹಚ್ಚಿ ಈ ಒಂದು ಗುರುಗಳ ಪಾದದಲ್ಲಿ ಸಮರ್ಪಣೆಯನ್ನು ಮಾಡಿಕೊಂಡಿದ್ದೇವೆ. ಈ ಮಾಡಿದಂತಹ ಸೇವೆಯಲ್ಲಿ ನಮ್ಮಿಂದ ಆಗಿರಬಹುದು ಅಥವಾ ಯಾವುದೇ ರೀತಿ ಆಗಿರದ ಆಗಿರ ಆಗಿರಬಹುದು, ಯಾವುದೇ ನ್ಯೂನತೆಗಳು ನಮ್ಮಿಂದ ಅಪರಾಧಗಳು ಆಗಿರಬಹುದು, ಭಕ್ತಿಯಲ್ಲಾಗಲಿ ಶ್ರದ್ಧೆಯಲ್ಲಾಗಲಿ ನಮ್ಮಿಂದ ಅಪರಾಧಗಳು ಸಹಸ್ರ ಸಹಸ್ರ ಅಪರಾಧಗಳು ಆಗದಿದ್ರೂ ಕೂಡ ಅದೆಲ್ಲವನ್ನೂ ಕೂಡ ನೀನು ಕ್ಷಮಿಸಬೇಕು. ನಾವು ಕೊಟ್ಟಂಥ ಈ ಒಂದು ಸೇವೆಯಲ್ಲಿ ಅಪರಾಧಗಳಿದ್ದರೆ ಕ್ಷಮಿಸಿ, ನಾವು ಕೊಟ್ಟಂಥ ಈ ಒಂದು ಶ್ರದ್ಧಾ ಭಕ್ತಿಯಿಂದ ಕೊಟ್ಟಂಥ ಈ ಸೇವೆಯಿಂದ ನೀವುಗಳು ಸದ್ಗುರುಗಳು ಸಂಪೂರ್ಣವಾಗಿ ಮನಸಾ ಪ್ರೀತಿಸಿ ನಮ್ಮ ಭಕ್ತರಿಗೆ ಆಶೀರ್ವದಿಸಬೇಕು. ಆಗಲೇ ಹೇಳಿದ್ದೇವೆ, ರಾಘಭಟ್ರು ಹೇಳಿದ್ದಾರೆ, ಹರ ಮುನಿದರೂ ಕೂಡ ಗುರು ಮುನಿಯುವುದಿಲ್ಲ. ಈ ಹರ ಒಂದು ವೇಳೆ ಸಿಟ್ಟು ಬಂದು ನಮಗೆ ಮುನಿಸ್ಕೊಂಡು ಬ ಮುನಿಸ್ಕೊಳ್ಬಹುದು. ಆದರೆ ಈ ಗುರುಗಳು ಹೇಳುವಂಥವರು ಯಾರೂ ಯಾವಾಗಲೂ ಕೂಡ ಸಮಸ್ತ ಭಕ್ತರಿಗೆ ಯಾವಾಗಲೂ ಕೂಡ ಅವರು ಕಾದ್ಕೊಂಡೆ ಕಾದ್ಕೊಂಡು ಬರ್ತಾರೆ. ನಾವು ಎಷ್ಟೊತ್ತಿಗೆ ಬಂದು ಗುರು ಆ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಸಾಕು, ಆ ಒಂದು ಆಶೀರ್ವಾದ, ಗುರುಗಳ ಆಶೀರ್ವಾದ ನಮಗೆ ಸಿಗ್ತದೆ. ಅಂತಹ ಈ ಸದ್ಗುರುಗಳ ಪಾದಪೂಜೆಯನ್ನು ಇವತ್ತಿನ ದಿವಸ ಈ ಒಂದು ಸಂಧ್ಯಾಕಾಲದಲ್ಲಿ ನಾವು ಮಾಡಿದ್ದೇವೆ. ಮಾಡಿದಂತಹ ಸೇವೆಯಿಂದ ಆ ಸದ್ಗುರುಗಳು ನಮ್ಮ ಸಮಸ್ತ ಭಕ್ತಾದಿಗಳನ್ನು ಕಾಪಾಡಿಕೊಂಡು ರಕ್ಷಿಸಿಕೊಂಡು ಬರಬೇಕು. ಭಕ್ತರಿಗೆ ಯಾವುದೇ ರೀತಿ ಆಗಿರ್ತಕ್ಕಂತಹ ತೊಂದರೆಗಳು ಉಂಟಾಗಬಾರದು. ಯಾವುದೇ ರೀತಿ ಆಗಿರ್ತಕ್ಕಂತಹ ಭಕ್ತರ ಕುಟುಂಬದಲ್ಲಾಗಿರಬಹುದು, ಯಾವುದೇ ರೀತಿ ಆಗಿರ್ತಕ್ಕಂತಹ ಕುಟುಂಬದಲ್ಲಿ ತೊಂದರೆಗಳು ಇತ್ಯಾದಿಗಳಿದ್ದಲ್ಲಿ ಅದೆಲ್ಲವೂ ಕೂಡ ದೂರವಾಗಬೇಕು. ಗುರುಗಳ ದೃಷ್ಟಿಯಿಂದ ನಮ್ಮ ನಮ್ಮ ಕುಟುಂಬಕ್ಕೆ, ಎಲ್ಲ ಕುಟುಂಬದವರಿಗೂ ಬಂತು ಸಮಸ್ತ ಭಕ್ತಾದಿಗಳ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಿರ್ತಕ್ಕಂಥ ಆರೋಗ್ಯವನ್ನು ಕೊಡಬೇಕು, ದೀರ್ಘಾಯುಷ್ಯವನ್ನು ಕೊಟ್ಟು, ಮತ್ತು ಜನರು ಭಕ್ತಿಯಿಂದ ಏನೇನು ಕೇಳ್ಕೊಂಡಿದ್ದಾರೆ ಇವತ್ತು ಅವರಿಗೆಲ್ಲರಿಗೂ ಕೂಡ ಅವರ ಸತ್ಸಂಕಲ್ಪ ಈಡೇರುವಂತೆ ಗುರುಗಳ ಆಶೀರ್ವಾದವನ್ನು ಬೇಡ್ತಾ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ರಕ್ಷಿಸಿಕೊಂಡು ಬರಲಿ ನಮ್ಮ ಗುರುಗಳು ಅಂತ ನಾವು ಗುರುಗಳಲ್ಲಿ ಪ್ರಾರ್ಥಿಸೋಣ. ಹರ ನಮಃ ಪಾರ್ವತೀಪತಯ ಹರ ಹರ ಮಹಾದೇವ. ಮನಸೋತಿಷ್ಠ ಪ್ರಾರ್ಥನಾಂ ಸಮರ್ಪಯಾಮಿ.
ಇದರಲ್ಲೇ ಹಾಕಿ ಅಲ್ಲ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ.
ದೀಪ
ಕಡಲೆಯ ಖಾದ್ಯವ ಕೊಡುವೆ ಬಾ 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 ಭಜಿಸು ಮನವೇ ಮುದದಿ ಅನುದಿನ ಗಜವದನ ಭಜಿಸು ಮನವೇ ಮುದದಿ ಅನುದಿನ ಗಜವದನ. ವಿನಾಯಕನೇ ಇಷ್ಟನಾಯಕನೇ ಬಟ್ಟೆ ವಿನಾಯಕನೇ ಇಷ್ಟದಾಯಕನೇ ಸೃಷ್ಟಿ ಲಯ ಕರ್ತರ ಸಮಷ್ಟಿ ರೂಪನೇ ಸೃಷ್ಟಿ ಸ್ಥಿತಿ ಲಯ ಕರ್ತರ ಸಮಷ್ಟಿ ರೂಪನೇ ಬಟ್ಟೆ ವಿನಾಯಕನೇ ಇಷ್ಟದಾಯಕನೇ ಸೃಷ್ಟಿ ಸ್ಥಿತಿ ಲಯ ಕರ್ತರ ಸಮಷ್ಟಿ ರೂಪನೇ. ಅಷ್ಟೋ ಇಷ್ಟೋ ಎಷ್ಟಾದರೂ ನಿಷ್ಠೆಯಿಂದ ಕೊಡುವೆ ಬಾ. ಅಷ್ಟೋ ಇಷ್ಟೋ ಎಷ್ಟಾದರೂ ನಿಷ್ಠೆ ಮನವೇ ಮುದದಿ ಅನುದಿನ ಗಜವದನ ಭಜಿಸು ಮನವೇ ಮುದದಿ ಅನುದಿನ ಗಜವದನ.
ದೀಪ ಕೈಯಲ್ಲಿ ಹಾಕೊಳ್ಳಿ ಅಲ್ಲಿ. ದೀಪ ಕಾಣ ನೀ ಅಲ್ಲಿ ಹತ್ತಿರ ಕೊಡಿ.
ಅಜಸುರ ವಂದಿತನ ಗಜನಾದೇವಿತನ ಅಜಸುರ ವಂದಿತನ ಗಜನಾದೇವಿತನ ಗಜ ಚರ್ಮಾಂಬರನ ಸುತನ ಸುಮನೋಹರನ ಗಜ ಚರ್ಮಾಂಬರನ ಸುತನ ಸುಮನೋಹರನ ಭಜಿಸು ಮನವೇ ಮುದದಿ ಅನುದಿನ ಗಜವದನನ ಭಜಿಸು ಮನವೇ.
ಶ್ರೀ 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 ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ ಜೈ.
ಮೆರೆವ ವರದ ಪುರವಾಸಿಯನ್ನೊಡೆಯ, ಮೆರೆವ ವರದ ಪುರವಾಸಿಯನ್ನೊಡೆಯ, ಪುರವಾಸಿಯನ್ನೊಡೆಯ, ಮೆರೆವ ವರದ ಪುರವಾಸಿಯನ್ನೊಡೆಯ, ಮೆರೆವ ವರದ ಪುರವಾಸಿಯನ್ನೊಡೆಯ, ಮೆರೆವ ವರದ ಪುರವಾಸಿಯನ್ನೊಡೆಯ, ನಿರುತ ಮೆರೆವ ನನ್ನಾಸೆಯ ಪೂರೈಸು, ನಿರುತ ಮೆರೆವ ಆಸೆಯ ಪೂರೈಸು, ನಿರುತ ಮೆರೆವ ಸದ್ಗುರು ಶ್ರೀಧರ ಜಯತು, ಸದ್ಗುರು ಶ್ರೀಧರ ಜಯತು. ನಿನ್ನನು ನಂಬಿದೆ ಕಾಪಾಡು ಕಾಪಾಡು, ನಿನ್ನನು ನಂಬಿದೆ ಕಾಪಾಡು ಕಾಪಾಡು. ಶ್ರೀಧರ ಜಯ ಸದ್ಗುರು ಶ್ರೀಧರ, ಸದ್ಗುರು ಶ್ರೀಧರ.